ಜಿಲ್ಲಾಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ರಾಯಣ್ಣನ ಹುಟ್ಟೂರಾದ ಸಂಗೊಳ್ಳಿಯಲ್ಲಿ ಸೋಮವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ 2026ರ ಜಾನಪದ ಕಲಾ ಮೇಳಕ್ಕೆ ಭವ್ಯವಾಗಿ ಚಾಲನೆ ದೊರೆಯಿತು. ಉತ್ಸವಕ್ಕೆ ಬೈಲಹೊಂಗಲ ಶಾಸಕರಾದ ಮಹಂತೇಶ್ ಕೌಜಲಗಿ ಹಾಗೂ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ ಚಚಡಿ, ಉಪಾಧ್ಯಕ್ಷ ಫಕೀರಪ್ಪ ಕುರಿ, ಉಪವಿಭಾಗಾಧಿಕಾರಿ ಪ್ರವೀಣ್ ಜೈನ್, ತಾಲೂಕು ಪಂಚಾಯಿತಿ ಇಒ ಸಂಜೀವ ಜುನ್ನಾರ, ತಹಶೀಲ್ದಾರ್ ಹನುಮಂತ ಶಿರಹಟ್ಟಿ ಹಾಗೂ ಕನ್ನಡ ಸಂಸ್ಕೃತಿ ಉಪನಿರ್ದೇಶಕಿ ವಿದ್ಯಾವತಿ ಭಜಂತ್ರಿ ರಿಬ್ಬನ್ ಕಟ್ ಮೂಲಕ ಚಾಲನೆ ನೀಡಿದರು. ಬ್ರಿಟಿಷರ ವಿರುದ್ಧ ಹೋರಾಡಿದ ರಾಯಣ್ಣನ ಶೌರ್ಯ ಹಾಗೂ ತ್ಯಾಗವನ್ನು ಜಾನಪದ ಕಲಾ ಪ್ರಸ್ತುತಿಗಳು ನೆನಪಿಸಿದ್ವು. ಡೊಳ್ಳು, ಡಮರುಗ, ಹಲಗೆ ಹಾಗೂ ಇತರ ವಾದ್ಯಗಳು, ನಾದಗಳು ಉತ್ಸವದ ಸಂಭ್ರಮ ಹೆಚ್ಚಿಸಿದ್ವು. ಬೆಳಗ್ಗೆ ರಾಯಣ್ಣ ಪ್ರತಿಮೆಗೆ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಪೂಜೆ ನೆರವೇರಿಸಲಾಯಿತು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ ಚಚಡಿ ಕಿತ್ತೂರು ಸಂಸ್ಥಾನದ ಧ್ವಜಾರೋಹಣ ನಡೆಸಿದರು. ಸಂಗೊಳ್ಳಿ ಸ್ಮಾರಕ ಭವನದಲ್ಲಿ ರಾಯಣ್ಣ ಜ್ಯೋತಿಯ ಸ್ವಾಗತ ಕೋರಲಾಯಿತು. ಉತ್ಸವದ ಅಂಗವಾಗಿ ಜಿಲ್ಲೆ ಹಾಗೂ ಹೊರ ಜಿಲ್ಲೆಯಿಂದ ಬಂದ ಕಲಾವಿದರು ವಿವಿಧ ಜಾನಪದ ಕಲಾರೂಪಗಳ ಪ್ರದರ್ಶನ ನೀಡಿದರು. ಪುರುವಂತಿಕೆ, ಡೊಳ್ಳು, ನಾಸಿಕ್ ಡೋಲ್, ಸಂಬಾಳ, ತಾಸೆ, ಕರಡಿ, ಮಜಲು, ಗೊಂಬೆ ಕುಣಿತ, ಪಟ ಕುಣಿತ, ವೀರಗಾಸೆ ಸೇರಿದಂತೆ ಹಲವು ಕಲಾ ಪ್ರದರ್ಶನಗಳು ಜನರ ಗಮನ ಸೆಳೆದವು. ಗ್ರಾಮದ ಬೀದಿಗಳನ್ನು ತೋರಣಗಳಿಂದ ಅಲಂಕರಿಸಲಾಗಿದ್ದು, ಗ್ರಾಮಸ್ಥರು ಕಲಾವಿದರಿಗೆ ರಂಗೋಲಿ ಚಿತ್ತಾರ ಬಿಡಿಸಿ ಬರಮಾಡಿಕೊಂಡ್ರು. ಯುವಕರು ಡಿಜೆ ನಾದಕ್ಕೆ ಹೆಜ್ಜೆ ಹಾಕಿ ಉತ್ಸವದ ಸಂಭ್ರಮ ಹೆಚ್ಚಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ಪ್ರಮೋದ್ ಯಲಿಗಾರ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಎಸ್ಎಸ್ ಸಿದ್ದನವರ, ಸಿಡಿಪಿಒ ಅರುಣ್ ಕುಮಾರ, ಕಂದಾಯ ಅಧಿಕಾರಿ ಬಸವರಾಜ್ ಬೋರಗಲ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.